ನನಗೆ ಮಾಡಿಕೊಡ್ಬೇಕು. ಡೆಮೋ ಕ್ಲಾಸ್ ಕೊಡದೆ ಆ ಕಂಪನಿ ಪ್ರಾಡಕ್ಟ್ ಅನ್ನು ಉಪಯೋಗಿಸುವುದು ಹೇಗೆ ಅಂತ ಯಾರಿಗೂ ಪೂರ್ಣ ಪ್ರಮಾಣದಲ್ಲಿ ತಿಳಿಯುವುದು ಹೇಗೆ ಸಾಧ್ಯ ಇಲ್ವೋ, ಹಾಗೆ ನಿನ್ನ ಬಗ್ಗೆ ನೀನು ಹೇಳದೆ, ನೀನೇ ಅದರ ವಾತಾವರಣವನ್ನ ನನ್ನ ಸುತ್ತ ಕಲ್ಪಿಸದೆ ನನಗೆ ನಿನ್ನ ಕರುಣಾಪೂರ್ಣವಾದ ವರಪ್ರದವಾದ ಚರಿತ್ರೆಯನ್ನ ತಿಳಿಯುವುದು ಸಾಧ್ಯ ಇಲ್ಲ. ನೀನೇ ಜ್ಞಾಪಯ, ನೀನೇ ನನಗೆ ತಿಳಿಸು ಅಂತ ಈ ಪದ್ಯದ ಆರಂಭದಲ್ಲಿ ಕೇಳ್ತಾ ಇದ್ದಾರೆ. ಅವನ ಶ್ರೀಪತಿರ ಪ್ರತಿರಧಿಕೇಶಾದಿ ಭವಾದೇ ಕರುಣಾಪೂರ್ಣವರ ಪ್ರದ ಚರಿತಂ ಜ್ಞಾಪಯ ಮೇತೆ. ಸುರವಂದ್ಯಾಧಿಪ ಸದ್ವರ ಭರಿತಾ ಶೇಷಗುಣಾಲಂ ಕರುಣಾಪೂರ್ಣವರ ಪ್ರದ ಚರಿತಂ ಜ್ಞಾಪಯ ಮೇತೆ. ದೇವರಿಗೊಂದು ಸುಂದರವಾದ ಹೆಸರು ಅವನ ಅಂತ. ನಮ್ ಕನ್ನಡದ ಅವನ ಅಲ್ಲ ಅದು. ಅವನ ಅಂದ್ರೆ ಅವರಕ್ಷೆ, ಅವನ ಅಂದರೆ ರಕ್ಷಿಸುವವನು. ಅದರಿಂದಾಗಿ ಭೂಮಿಗೆ ಅವನಿ ಅಂತ ಹೆಸರು. ಅವನಿ ಅಂದ್ರೆ ರಕ್ಷಿಸುವಳು, ನಮ್ಮನ್ನ ಹೆತ್ತು ಹೊತ್ತವಳು, ನಮ್ಮನ್ನ ಹೆರುವುದಕ್ಕೆ ಬೇಕಿರುವ ಪಂಚಧಾತುಗಳನ್ನು ಕೊಟ್ಟವಳು ಅವಳೆ. ಈಗ ಕೊಟ್ಟು ಒಂದು ಆಕೃತಿ ಬಂದ ಮೇಲೆ ಅದಕ್ಕೆ ಬೇಕಿರುವ ಪೋಷಕಾಂಶಗಳನ್ನ ತನ್ನ ಒಡಲಲ್ಲಿ ಇಟ್ಟವಳು ಅವಳೆ. ಅದರಿಂದಾಗಿ ಅವಳನ್ನ ಅವನಿ ಅಂತ ಕರೀತಾರೆ. ಆ ಅವನಿ ಭೂತಾಯಿ ಆದ್ರೆ ಅದರ ಮೂಲದಲ್ಲಿ ಅವನಿ ಅಂತ ಇನ್ನೂ ಅದು ಲಕ್ಷ್ಮಿಯ ಹೆಸರು ಕೂಡ. ಆ ಲಕ್ಷ್ಮಿಯ ಹೆಸರು ಯಾಕೆ ಅವನಿ ಅಂತ ಬಂತು ಅಂದ್ರೆ ಅದು ಅವನನ ಹೆಂಡತಿ ಆದ್ರಿಂದಾಗಿ ಅವನಿ ಅಷ್ಟೇ. ಹರಿಣನ ಹೆಂಡತಿ ಹರಿಣಿ ಇದ್ದ ಹಾಗೆ, ಹಾಗೆ ಇಲ್ಲಿ ಅವನನ ಹೆಂಡತಿ ಅವನಿ ಆಗಿದ್ದಾಳೆ. ನಾರಾಯಣನ ಹೆಂಡತಿ ನಾರಾಯಣಿ ಇಲ್ವಾ, ಆ ರೀತಿ. ಅವನ ಶ್ರೀಪತಿ ಅಪ್ರತಿರಧಿಕೇಶಾದಿ ಭವಾದೆ. ಅಪ್ರತಿರಧಿಕೇಶಾದಿ ಭವಾದೆ ಅದೊಂದು ವಿಶಿಷ್ಟವಾದ ರೂಪದಲ್ಲಿ ಭಗವಂತನನ್ನು ಸಂಬೋಧಿಸ್ತಾ ಇದ್ದಾರೆ. ತಡೆಯಿಲ್ಲದ ಇಂದ್ರ ಚತುರ್ಮುಖ ಮತ್ತು ಪಂಚಮುಖನ ಹುಟ್ಟಿಗೆ ಕಾರಣನಾದವನೇ ಕೇಶಾದಿ ಭವಾದೆ. ಭವ ಅಂದ್ರೆ ಉದ್ಭವ, ಕೇಶಾದಿ ಅಂದ್ರೆ ಕಶ್ಚಾಸೌ ಈಶಶ್ಚ ಕೇಶೌ, ಪಂಚಮುಖ ಮತ್ತು ಚತುರ್ಮುಖರು. ತಡೆ ಹಿಡಿಯಲಾರದ, ಬೇರೆ ಯಾರಿಗೂ ಅವರನ್ನ ತಂದು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಶ್ರೀಗೆ ಪತಿಯಾದ, ತಡೆಯಿಲ್ಲದ ಸೃಷ್ಟಿಯ ಕರ್ತೃತ್ವವುಳ್ಳ, ಎಲ್ಲದಕ್ಕೂ ಮೊದಲಿಗನಾಗಿ ಇರುವ ಓ ಭಗವಂತನೇ, ಓ ಭವಾದೇ ಕರುಣಾಪೂರ್ಣ, ಪೂರ್ಣವಾದ ಕರುಣೆ ಉಳ್ಳವ ಅಂತ ಅರ್ಥ ಕರುಣಾಪೂರ್ಣ. ವರಪ್ರದ, ವರಪ್ರದ ಅಂತಂದ್ರೆ ಶ್ರೇಷ್ಠವಾದದ್ದನ್ನು ಕೊಡುವವ ಅಂತ ಅರ್ಥ, ಅನುಗ್ರಹವನ್ನ ಮಾಡುವವ ಅಂತ ಅರ್ಥ. ವ ಅಂದ್ರೆ ಅರಿವು, ರ ಅಂದ್ರೆ ಆನಂದ, ಜ್ಞಾನಾನಂದಗಳನ್ನ ಕೊಡುವವನು ವರಪ್ರದ. ವಾ ಗತಿಗಂಧನ ಯೋಹೋ, ಗತಿ ಅಂದ್ರೆ ಜ್ಞಾನ, ರ ಅಂದ್ರೆ ರಮು ಕ್ರೀಡಾಯಾಮ್ ಆನಂದ, ಜ್ಞಾನಾನಂದಗಳನ್ನ ಕೊಡುವಂತಹ ಓ ಭಗವಂತನೇ ನಿನ್ನ ಚರಿತವನ್ನ ಮೇ ತೇ ಚರಿತಂ ಮೇ ಜ್ಞಾಪಯ, ನಿನ್ನ ಚರಿತ್ರೆಯನ್ನ ನನಗೆ ಹೇಳು. ಬರೀ ಚರಿತಂ ಜ್ಞಾಪಯ ಅಂದ್ರೆ ಯಾವುದೋ ಚರಿತ್ರೆ ಆಗುತ್ತೆ, ಚರಿತಂ ಜ್ಞಾಪಯ ಅಂದ್ರೆ ಬೇರೆ ಯಾರಿಗೂ ಆಗಿ ಬಿಟ್ರೆ ಅದಕ್ಕೆ ಮೇ ಜ್ಞಾಪಯ ಅಂತ. ತೇ ಚರಿತಂ ಮೇ ಜ್ಞಾಪಯ, ನಿನ್ನ ಚರಿತೆಯನ್ನು ನನಗೆ ಹೇಳು, ನನಗೆ ತಿಳಿಸು ಅಂತ ಹೇಳ್ತಾ ಇದ್ದಾರೆ. ಸುರವಂದ್ಯಾಧಿಪ, ಸುರರಿಂದ ವಂದಿಸಲ್ಪಟ್ಟ ಅಧಿಪನಾದ, ಅಧಿಕಾರದಿಂದ ಎಲ್ಲವನ್ನು ಪಾಲಿಸುವ ಶಕ್ತಿಯುಳ್ಳ ಓ ಭಗವಂತನೇ, ಸದ್ವರ, ಸಾತ್ವಿಕರಿಗೆ ಯಾವಾಗಲೂ ಉತ್ತಮವಾದದ್ದನ್ನೇ ಕೊಡುವವ, ಭರಿತಾಶೇಷ ಗುಣಾಲಂ, ತುಂಬಿದ ಗುಣಗಳ ಕಡಲೆನಿಸಿದ ಸಮರ್ಥನನ್ನು ನಾನು ಯೋಚನೆ ಮಾಡ್ತಾ ಇದ್ದೇನೆ. ಭರಿತಾಶೇಷ ಗುಣಾಲಂ ಓ ಕರುಣಾಪೂರ್ಣ ವರಪ್ರದ ಚರಿತ ತೇ ಚರಿತಂ ಜ್ಞಾಪಯ, ಅಶೇಷ ಗುಣಗಳಿಂದ ತುಂಬಿದ ನಿನ್ನ ಚರಿತೆಯನ್ನು ನನಗೆ ತಿಳಿಸು. ಈ ಭಗವಂತನ ಚರಿತ್ರೆಯಲ್ಲಿ ಇಂಥದ್ದೊಂದು ಗುಣ ಇಲ್ಲ, ಇಂಥದ್ದೊಂದು ಒಳಿತಿನ ಅವಕಾಶವೇ ಇಲ್ಲ ಅಂತ ಯಾವತ್ತೂ ಆಗುದಿಲ್ಲ. ಅದು ಯಾವತ್ತೂ ಗುಣದಿಂದ ತುಂಬಿದ್ದು, ಅಶೇಷ ಗುಣ. ಯಾವುದೋ ಒಂದು ಗುಣ ಮಾತ್ರ, ಕೆಲವರಲ್ಲಿ ಕೆಲವು ಗುಣ ಬಹಳ ಒಪ್ಪಿಕೊಳ್ಳುವಂಥದ್ದಾಗಿರುತ್ತೆ, ಕೆಲವು ಗುಣ ಒಪ್ಪಿಕೊಳ್ಳಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಯಾರು ಪರಿಪೂರ್ಣರಲ್ಲ. ಅದು ಗೊತ್ತಾದ್ರೆ ಮಾತ್ರ ಹೊಂದಾಣಿಕೆ ಅನ್ನೋದು ನಡೆಯುತ್ತೆ. ಇಲ್ಲ ಅಂದ್ರೆ ಎಲ್ರಿಗೂ ಅವರವರದ್ದೇ ಮೂಗಿನ ತುದಿಗೆ ವಿಷಯಗಳು ಸ್ಪಷ್ಟವಾಗಿ ಸರಿ ಅಂತ ಕಾಣುತ್ತೆ. ಆದ್ರಿಂದ ಅದನ್ನೇ ಸಮರ್ಥಿಸಿಕೊಳ್ತಾ ಇರ್ತಾರೆ. ಇಬ್ಬರತ್ರ ಪ್ರತ್ಯೇಕ ಮಾತಾಡಿದ್ರೆ ಇಬ್ರು ಕೂಡ ಇದೇ ತರದ ಮಾತು ಹೇಳ್ತಾರೆ, ನಾನ್ ಸರಿ ಅಂತ. ಆದ್ರೆ ಅದು ಬಿಟ್ಟು ನಮ್ಮ ನಡುವೆ ಇರುವ ಅಹಮ್ಮನ್ನ ತೊರೆದು ನಾವು ಸತ್ಯವನ್ನು ಗುರುತಿಸಿದ್ರೆ ಅದು ಕಾಣುವ ರೀತಿಯೇ ಬೇರೆ ಆಗುತ್ತೆ. ಅಂದಾಗಿ ಭರಿತ ಅಶೇಷ ಗುಣಾಲಂ, ಅತ್ಯಂತ ಸುಂದರವಾದ ಗುಣದಿಂದ ಕೂಡಿದ ವ್ಯಕ್ತಿತ್ವವುಳ್ಳವನಾಗಿ ಭಗವಂತ ನಮಗೆ ತಿಳಿಯಲ್ಪಡುವಂತಾಗಲಿ ಅಂತ ಒಟ್ಟು ಆ ಶ್ಲೋಕದ ಭಾವ. ಅದರ ಅನುವಾದ ಹೀಗಿದೆ, ಆಚಾರ್ಯರ ಅನುವಾದ, ಬನ್ನಂಜೆ ಆಚಾರ್ಯರ ಅನುವಾದ. ಪಾಲಿಸುವ ರಮೆಯರಸನೆ ಎಣೆ ಇರದ ದೈವತವೇ, ಹಿರಿಯ ಪರಮೇಶ್ವರನೆ ನಾಲ್ಮೊಗದ ತಂದೆ, ಬೇಡಿದ್ದು ನೀಡುವನೆ ತುಂಬು ಕರುಣೆಯ ಕಡಲೆ, ನಿನ್ನ ಮಹಿಮೆಯ ತಿಳಿವ ನೀಡು ನನಗೆ. ರಮೆಯ ಅರಸನಾಗಿ ಓ ಪಾಲಿಸುವವನೇ, ಗುಣಗಳಿಂದ, ಕಾಲದಿಂದ, ದೇಶದಿಂದ ಕೊನೆ ಇಲ್ಲದ ಓ ದೈವತವೇ, ಹಿರಿಯನಾದ ಪರಮೇಶ್ವರನೇ, ನಾಲ್ಮಗನ ತಂದೆ, ನಾಲ್ಕು ತಲೆಯಿಂದ ಜಗತ್ತಿನ ಎಲ್ಲವನ್ನೂ ಸದಾಕಾಲ ಜಾಗೃತವಾಗಿಟ್ಟುಕೊಂಡು ಯೋಚಿಸುವವನೇ, ಯೋಚಿಸುವವನ ಚತುರ್ಮುಖನ ಓ ತಂದೆ, ಬೇಡಿದ್ದು ನೀಡುವವನು ನೀನು. ನೀನು ತುಂಬು ಕರುಣೆಯ ಕಡಲು, ನಿನ್ನ ಕರುಣೆಗೆ ಪಾರವೇ ಇಲ್ಲ. ನಿನ್ನ ಮಹಿಮೆಯ ತಿಳಿವ ನೀಡು ನನಗೆ, ನಿನ್ನ ಮಹಿಮೆಯನ್ನ ತಿಳಿಯುವ ಶಕ್ತಿ ನನಗೆ ಕೊಡು. ದೇವತೆಗಳೆರಗುತಿಹ ಸಜ್ಜನರ ದೈವತವೇ, ಎಲ್ಲ ಗುಡಗಳ ಗಡನ ಮೈವೆತ್ತ ಮೂರ್ತಿ, ಬೇಡಿದ್ದು ನೀಡುವನೆ ತುಂಬು ಕರುಣೆಯ ಕಡಲು, ನಿನ್ನ ಮಹಿಮೆಯ ತಿಳಿವ ನೀಡು ನನಗೆ. ದೇವತೆಗಳು ಎರಗುತಿಹ ಸಜ್ಜನರ ದೈವತವೇ, ಸಜ್ಜನರಿಗೆ ದೈವತ ನೀನು. ಎಂಥ ದೈವತ ಅದು ಅಂದ್ರೆ ದೇವತೆಗಳೇ ಎರಗುತಿಹ, ಎಲ್ಲ ದೇವತೆಗಳು ತಲೆಬಾಗಿ ಆ ನಾರಾಯಣನನ್ನು ಮನದನ್ನನಂತೆ ಪ್ರೀತಿಸ್ತಾ ಇವೆ. ಎಲ್ಲ ಗುಣಗಳ ಗಡಣ ಪ್ರೀತಿಸ್ಲಿಕ್ಕೆ ಕಾರಣ ಇದೆ. ಸುಮ್ನೆ ದೇವರು ಅಂದ್ರೆ ನನಗೆ ಇಷ್ಟ, ಯಾಕಂದ್ರೆ ನನಗೆ ಕಷ್ಟ ಪರಿಹಾರ ಮಾಡ್ತಾನೆ, ಆಹಾ, ಅಷ್ಟಕ್ಕೆ ದೇವರನ್ನು ಪ್ರೀತಿಸಿದ್ರೆ ದೇವರು ಕೂಡ ತಲೆ ಈಚೆ ಹಾಕುದೇ ಇಲ್ಲ. ದೇವರನ್ನು ಪ್ರೀತಿಸಬೇಕಾದದ್ದು ಗುಣಗಳಿಂದ. ಅವನಲ್ಲಿ ಎಂಥೆಂತಹ ಸಾಮರ್ಥ್ಯ ಇದೆ, ಎಷ್ಟೆಲ್ಲ ದೊಡ್ಡ ಉಪಕಾರವನ್ನು ಜಗತ್ತಿಗೆ ಮಾಡಿದ್ದಾನೆ, ನಮ್ಗೆ ಉಪಕಾರ ಮಾಡಿದ್ದಾನೆ ಯೋಚನೆ ಮಾಡುವುದಲ್ಲ, ಅವನು ಉಪಕಾರ ಮಾಡಿಯೇ ಇದ್ದಾನೆ, ಅದು ನೆನಪಿಸ್ಕೊಳ್ಳುವುದು ತಪ್ಪೇನಲ್ಲ, ಮುಖ್ಯ. ಆದ್ರೆ ಕೇವಲ ನನಗೆ ಸೀಮಿತವಾಗುವಂತೆ ದೇವರನ್ನು ಚಿಂತಿಸುವುದಲ್ಲ. ಅನಂತ ಗುಣ ಕಲ್ಯಾಣ ಪರಿಪೂರ್ಣನಾದ, ಜಗತ್ತಿನಾದ್ಯಂತ ಎಲ್ಲದಕ್ಕೂ ತನ್ನ ಪ್ರೇರಣೆಯಿಂದ ಸೌಖ್ಯವನ್ನು ಒದಗಿಸುವಂತಹ ಭಗವಂತನನ್ನ ಎಲ್ಲ ಗುಣಗಳ ಗಡನ ಮೈವೆತ್ತ ಮೂರ್ತಿ, ಎಲ್ಲ ಗುಣಗಳ ಸಮೂಹವಾಗಿ ಗುಣಗಳೇ ಮೈವೆತ್ತು ಬಂದಂತಹ ಓ ಭಗವಂತನೇ, ಬೇಡಿದ್ದು ನೀಡುವನೆ ತುಂಬು ಕರುಣೆಯ ಕಡಲು, ತುಂಬು ಕರುಣೆಯ ಕಡಲೇ, ಓ ಕಡಲೇ, ನಿನ್ನ ಮಹಿಮೆಯನ್ನು ನನಗೆ ನೀನೇ ತಿಳಿಸು ಅಂತ ಈ ಪದ್ಯದ ಒಟ್ಟು ಭಾವ. ಮತ್ತೆ ಅದರ ಮುಂದಿನ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣ.